Hi friends, welcome to Tejas Kannada vlog. ಇವತ್ತು ನವರಾತ್ರಿ ಹಬ್ಬದ ಎರಡನೇ ದಿನ. ನೋಡ್ತಾ ಇರ್ಬೋದು, ನಾನು ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲಂಕಾರ ಯಾವ ರೀತಿ ಅಂತ ಇದೆ ಅಂತ ನಾನು ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರ್ಬೋದು, ಮನೆಯಲ್ಲಿ ಪ್ರತಿಯೊಂದು ಹೊಸಲಿಗೂ ಸಹ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಬೇಕು ನವರಾತ್ರಿ ಹಬ್ಬದ ಟೈಮಲ್ಲಿ. ಈ ದೇವಸ್ಥಾನ ಎಲ್ಲರಿಗೂ ಸಹ ಚಿರಪರಿಚಿತ ಆಗಿರುತ್ತೆ. ಯಾಕಂದರೆ ಪ್ರತಿಯೊಂದು ಶೂಟಿಂಗ್ ಆಗಿರ್ಬೋದು, ಸಣ್ಣ ಶೂಟಿಂಗ್ ಆಗಿರ್ಬೋದು, ಪ್ರತಿಯೊಂದು ಧಾರಾವಾಹಿ ಸೀರಿಯಲ್ಗಳಲ್ಲೂ ಈ ದೇವಸ್ಥಾನ ಚಿರಪರಿಚಿತವಾಗಿರುತ್ತೆ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಅಂತೂ ಇಲ್ಲಿ ಆಲ್ಮೋಸ್ಟ್ ನಡೀತಾ ಇರುತ್ತೆ. ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ ಆ ದೇವಸ್ಥಾನ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ.
ಹೋಗಿದ್ದು ನಮ್ಮ ಮನೇಲಿ ನಮ್ಮ ಅಮ್ಮವ್ರ ಪೂಜೆ ಕೊಟ್ಟಿರೋದಕ್ಕೆ ನನ್ನ ಗಂಡ.
ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.